Shivamogga ಜಿಲ್ಲೆಯ Bhadra ಜಲಾಶಯಕ್ಕೆ ಮೂರ್ ಸಾವಿರದ ತೊಂಬತ್ತು ಕ್ಯುಸೆಕ್ ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣ ಮೂರ್ ಸಾವಿರದ ಮುನ್ನೂರ ತೊಂಬತ್ತೊಂದು ಕ್ಯುಸೆಕ್ ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ನೂರ ಎಂಬತ್ತಾರು ಅಡಿಯಾಗಿದ್ದು, ಪ್ರಸ್ತುತ ಪ್ರಮಾಣ ನೂರ ಎಂಬತ್ತೈದು ಪಾಯಿಂಟ್ ಮೂರು ಅಡಿಯಾಗಿದೆ. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ ಮುನ್ನೂರ ಎಂಬತ್ತು ಕ್ಯುಸೆಕ್ ಹಾಗೂ ಬಲದಂಡೆ ನಾಲೆಗೆ ಎರಡ್ ಸಾವಿರದ ಆರುನೂರ ಐವತ್ತು ಕ್ಯುಸೆಕ್ ನೀರನ್ನ ಹರಿಸಲಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಮಟ್ಟ ನೂರ ಎಂಬತ್ತೈದು ಪಾಯಿಂಟ್ ಒಂಬತ್ತು ಅಡಿಯಾಗಿತ್ತು ಹಾಗೂ ಒಳಹರಿವಿನ ಪ್ರಮಾಣ ಸಾವಿರದ ಒಂಬೈನೂರ ಎಪ್ಪತ್ತಾರು ಕ್ಯುಸೆಕ್ ಆಗಿತ್ತು. ಕಳೆದ ವರ್ಷ ಮಳೆಯ ಪ್ರಮಾಣ ಅತಿ ಕಡಿಮೆ ಇದ್ದ ಕಾರಣ ನೀರಿನ ಪ್ರಮಾಣವೂ ಕಡಿಮೆಯಾಗಿದೆ.